ಮರಸೂರು ಪಂಚಾಯಿತಿಯವರು 2 ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ಏನಾರೋ ಒಂದು ಕಾರ್ಯಕ್ರಮವನ್ನ ಸೃಷ್ಟಿ ಮಾಡ್ತಾರೆ. ಹಾಗಂತ ನನಗೆ ಬೇಜಾರಿಲ್ಲ, ನನಗೊಂಥರ ಖುಷಿ. ಒಂದು ಅತ್ಯುತ್ತಮವಾದಂತಹ ಆಡಳಿತವನ್ನ ಈ ಭಾಗದ ನಾಗರಿಕರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ಮತ್ತು ಆ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಇಡೀ ಪಂಚಾಯಿತಿ ಇವತ್ತು ಒಂದಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದಕ್ಕಾಗಿ ನಾನು ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದೊಂದು ಮಾದರಿ ಪಂಚಾಯಿತಿ ನಾನು ನೋಡಿದಾಗ, ಅದರಲ್ಲೂ ಪುರುಷೋತ್ತಮ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ಈ ಪಂಚಾಯಿತಿ ವ್ಯಾಪ್ತಿನಲ್ಲಿ ತಂದಿದ್ದಾರೆ. ಅದೇ ದಾರಿನಲ್ಲಿ ಇವತ್ತು ಪ್ರಭಾಕರ್ ರೆಡ್ಡಿ ಅವರಿಗೂ ಕೂಡ ಸಹಕಾರವನ್ನ ಕೊಟ್ಟು ಪ್ರಭಾಕರ್ ರೆಡ್ಡಿ ಅವರು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಕೂಡ ಒಂದೇ, ಈ ಪಂಚಾಯಿತಿ ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ, ಒಳ್ಳೆ ರೀತಿನಲ್ಲಿ, ಒಳ್ಳೆ ಅತ್ಯುತ್ತಮವಾದಂತಹ ಬೆಳವಣಿಗೆಯನ್ನ ಕಾಣಿಸ್ತಾ ಇದೆ ಅಂತ ಹೇಳಿ.
ಸೊ ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಇಡೀ ಪಂಚಾಯಿತಿಯ ಒಂದು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಇವತ್ತು ಏನು ಗಾಂಧೀಜಿಯವರು ಕಂಡಂತ ಕನಸಿದೆ, ಆ ಕನಸಿನ ರೀತಿನಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದಷ್ಟು ಬದಲಾವಣೆಯನ್ನು ತರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಪಂಚಾಯಿತಿಯ ವ್ಯವಸ್ಥೆ ಇವತ್ತು ಅತ್ಯುತ್ತಮವಾದಂತಹ ಆಡಳಿತವನ್ನ ಕೊಡ್ತಾ ಇದೆ.
ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶೆಟ್ಟಹಳ್ಳಿ, ನಮ್ಮ ಸ್ವಂತ ಊರಾದ ಶೆಟ್ಟಹಳ್ಳಿ ಗ್ರಾಮದಲ್ಲಿ 15-16ನೇ ಸಾಲಿನ ಗ್ರಾಮ ವಿಕಾಸ ಯೋಜನೆಯ ವಿವಿಧ ಕಾಮಗಾರಿಗಳ ಉದ್ಘಾಟನೆ ನಮ್ಮ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣವರು ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರು ನಾರಾಯಣ ಸ್ವಾಮಿ ಅವರು ಎಲ್ಲ ಬಂದು ಇವತ್ತು ಈ ಕಾರ್ಯಕ್ರಮನ ಉದ್ಘಾಟನೆಗಳು ಮಾಡಿದ್ದಾರೆ. ಈಗಾಗಲೇ ಸ್ಯಾನಿಟರಿಗೆ ಒಂದು 22 ಲಕ್ಷ ರೂಪಾಯಿಗಳ ಅನುದಾನವನ್ನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು HM ರೇವಣ್ಣವರ ಕಡೆಯಿಂದ ಮತ್ತು ನಮ್ಮ ಗೋವಿಂದರಾಜು ಅವರ ಕಡೆಯಿಂದ ಅನುದಾನ ಕೊಡಿಸಿದ್ರು. ಅದು ಈಗ ಆಲ್ರೆಡಿ ಟೆಂಡರ್ ಆಗಿ ಕಾಮಗಾರಿ ಇದು ಟೆಂಡರ್ ಮುಗಿದು ಈಗ ಕೆಲಸ ಪ್ರಾರಂಭ ಮಾಡಬೇಕು. ಅದಕ್ಕೂ ಇವತ್ತು ಗುದ್ಲಿ ಪೂಜೆಯನ್ನು ಸಹ ನೆರವೇರಿಸಿದ್ದೀವಿ.
ಏನು ಇವತ್ತು ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಗ್ರಾಮ ವಿಕಾಸ ಯೋಜನೆ ಹಾಗೂ ಸ್ಯಾನಿಟ್ರಿ ಮತ್ತು ಏನು ರಂಗಮಂದಿರ ಉದ್ಘಾಟನೆ, ವ್ಯಾಯಾಮ ಶಾಲೆ, ಜಿಮ್ ಕೊಠಡಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಪ್ರಾರಂಭ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೇವೆ. ಅದಕ್ಕೆ MP ಅವ್ರನ್ನ ಕರೆದಿದ್ದೆವು. MP ಅವರು, MLA ಅವರು, MLC ಅವರು ಬಂದಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಆಯಿತು. ಮತ್ತು ಏನು ಇವತ್ತು ನಾಗನಾಯಕನಹಳ್ಳಿ ಗ್ರಾಮದಲ್ಲಿ ಪಂಚಾಯತಿ ವತಿಯಿಂದ ಹೊಲಿಗೆ ಯಂತ್ರಗಳನ್ನು ಟ್ರೈನಿಂಗ್ ಕೊಟ್ಟು ಅವರಿಗೆ 6 ತಿಂಗಳ ಕಾಲ ಟ್ರೈನಿಂಗ್ ಕೊಟ್ಟು ಅವರಿಗೆ ಹೊಲಿಗೆ ಯಂತ್ರಗಳನ್ನು ಕೊಡಲು ಇವತ್ತು ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೇವೆ. ಅವ್ರಿಗೂ ಸಹ 40 ಜನಕ್ಕೆ ಪಂಚಾಯತಿ ವತಿಯಿಂದ ಹೊಲಿಗೆ ಯಂತ್ರಗಳನ್ನು ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮತ್ತು ಏನು ನಮ್ಮ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಇನ್ನೂ ತುಂಬ ಕೆಲಸಗಳಿದೆ. ಈಗ ಏನು ಸ್ಯಾನಿಟರಿ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೂ ಸುಮಾರು ಒಂದು 50-60 ಲಕ್ಷ ರೂಪಾಯಿಗಳ ಹಣ ಬೇಕಾಗುತ್ತೆ. ಅದಕ್ಕೆ ನಮ್ಮ ಪಂಚಾಯತಿಯಿಂದ ಹಾಗೂ MLA ಅವ್ರ ಕಡೆಯಿಂದ, MP ಅವ್ರ ಕಡೆಯಿಂದ ಈಗ ನಾವು ಕೇಳಿದ್ದೇವೆ. ನಮ್ಮ ಪಂಚಾಯತಿಯಿಂದ ಎಷ್ಟಾದರೂ ಅಷ್ಟು ಹಾಕೊಂಡು ಮಿಕ್ಕಿದ್ದ ಹಣವನ್ನು ನಮ್ಮ ಲೋಕಸಭಾ ಸದಸ್ಯರು ಜೂನಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಸಜ್ಜಿತವಾಗಿ ಎಲ್ಲ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಸ್ಯಾನಿಟರಿ ಕೆಲಸವನ್ನು ಮುಗಿಸಿ ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿ ಮಾದರಿ ಗ್ರಾಮವನ್ನು ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಜೊತೆ ನಾವು ಸೇರಿ ಶೆಟ್ಟಹಳ್ಳಿ ಗ್ರಾಮವನ್ನು ಅಭಿವೃದ್ಧಿಪಡಿಸ್ತೇವೆ.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಒಂದು 2015-16ನೇ ಸಾಲಿನ ಗ್ರಾಮ ವಿಕಾಸ ಯೋಜನೆಯಡಿ ಯುವಕರಿಗಾಗಿ ಜಿಮ್ ಮತ್ತು ಕ್ರೀಡಾ ಚಟುವಟಿಕೆ ಕಾರ್ಯಕ್ರಮಗಳ ಒಂದು ರೂಮ್ ಕಟ್ಟಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳನ್ನು ನಾವು ಅದೇ ಯೋಜನೆಯಲ್ಲಿ ತಗೊಂಡು ಬಂದು ಆ ಯುವಕರಿಗೆ ಅನುಕೂಲ ಆಗಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೆ ಈ ಒಂದು ಗ್ರಾಮ ವಿಕಾಸ ಯೋಜನೆಯಡಿ ಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಗ್ರಾಮಕ್ಕೆ ಕುವೆಂಪು ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದೀವಿ. ಆ ನಂತರ 25% ಅನುದಾನದ ಅಡಿಯಲ್ಲಿ ಮಹಿಳೆಯರಿಗಾಗಿ ನಾವು ಟೈಲರಿಂಗ್ ತರಬೇತಿಯನ್ನು ನಾಗನಾಯಕನಹಳ್ಳಿ ಗ್ರಾಮದಲ್ಲಿ ನೀಡಿ ಅಲ್ಲಿರ್ತಕ್ಕಂಥ ಸುಮಾರು 36 SST ಮಹಿಳೆಯರಿಗೆ ಇವತ್ತು ಮಷಿನ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ಇನ್ನೂ ಹಲವಾರು ಯೋಜನೆಗಳನ್ನು ಮರಸೂರು ಗ್ರಾಮ ಪಂಚಾಯಿತಿಯಿಂದ ಸರ್ಕಾರ ಕೊಟ್ಟಿರ್ತಕ್ಕಂಥ ಯಾವುದೇ ಅನುದಾನಗಳನ್ನು ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಆಮೇಲೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ಎಲ್ಲ ಒಂದು ಯೋಜನೆಯ ಅನುದಾನಗಳನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ತಂದು ಕೆಲಸ ಮಾಡ್ತಾ ಇರೋದ್ರಿಂದ ಅತಿ ಹೆಚ್ಚಿನ ಅಭಿವೃದ್ಧಿ ಕಾಣ್ತಿದೆ ಅಂತ ಹೇಳ್ಬೋದು. ಹಾಗೆ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಗೋವಿಂದರಾಜರವರು ಮತ್ತು ಶ್ರೀ HM ರೇವಣ್ಣರವರ ಅನುದಾನದಡಿಯಲ್ಲಿ ಒಳಚರಂಡಿ ವ್ಯವಸ್ಥೆಗಾಗಿ ಸುಮಾರು 22 ಲಕ್ಷ ರೂಪಾಯಿ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ಅಂತಕ್ಕಂಥದ್ದು ನಡೆದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಇಲ್ಲಿ ಈ ಗ್ರಾಮದಲ್ಲಿ STP ಘಟಕ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಕಂಪ್ಲೀಟ್ ಮಾಡ್ತಕ್ಕಂಥ ಒಂದು ಯೋಜನೆ ಕೂಡ ಗ್ರಾಮ ಪಂಚಾಯತಿಗಿದೆ. ಇದಿಷ್ಟು ಈ ದಿನದ ಕಾರ್ಯಕ್ರಮಗಳಾಗಿದೆ.
STP ಟ್ಯಾಂಕ್ಗಳು ಮಾಡೋದಕ್ಕೆ ನಮ್ಮ ಮಾಜಿ ನಮ್ಮ ಸಂಸದರಾದ ಸುರೇಶ್ ಅವರಿಗೆ ಅನುದಾನ ಕೋರಿ ಒಂದು ಪತ್ರ ಕೊಟ್ಟಿದ್ದೀವಿ. ಏನು ಮರಸೂರಲ್ಲಿ ಒಳಚರಂಡಿ ಆಗಿದೆ, STPಗಳಾಗಬೇಕು ಮತ್ತು ಮಡವಾಳ ಗ್ರಾಮದಲ್ಲಿ STP ಆಗಬೇಕು, ಬಂಡಾಪುರದಲ್ಲಿ STP ಆಗಬೇಕು. ಆ ಮೇರೆಗೆ MLA ಅವರನ್ನು ಸಹ ಧನಸಹಾಯ ಮಾಡ್ತೀವಿ, STP ಮಾಡಿ ಅಂತ ಹೇಳ್ತಾ ಈಗ ಒಳಚರಂಡಿ ಮಾಡಲಿಕ್ಕೆ ಗೋವಿಂದರಾಜು ಹಾಗೂ ರೇವಣ್ಣವರ ಅನುದಾನದಲ್ಲಿ ಶೆಟ್ಟಹಳ್ಳಿ ಗ್ರಾಮದಲ್ಲಿ 22 ಲಕ್ಷ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಏನು ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋ ಎಲ್ಲ ಗ್ರಾಮಗಳಲ್ಲಿ ಅಭಿವೃದ್ಧಿ ಅಭಿವೃದ್ಧಿ. ಪುರುಷೋತ್ತಮ ರೆಡ್ಡಿ ಅವರು ಏನು ಅಭಿವೃದ್ಧಿ ಮಾಡಿದರೋ ಅದೇ ರೀತಿ ಪ್ರಭಾಕರ್ ರೆಡ್ಡಿ ಅವರು ಸಹ ಅಭಿವೃದ್ಧಿ ಮಾಡಲಿಕ್ಕೆ ಅವ್ರಿಗೆ ಕೈ ಜೋಡಿಸಲಿಕ್ಕೆ ನಾವು ಸತತವಾಗಿ ಸದಸ್ಯರು ಯಾವಾಗೂ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಒಂದ್ಸತ ಈ ಸಪ್ತ ಗ್ರಾಮಗಳ ಎಲ್ಲ ಜನತೆಗೆ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಮರಸೂರು ಗ್ರಾಮ ಪಂಚಾಯತಿ ವತಿಯಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡು ಈಗ ಶೆಟ್ಟಳ್ಳಿ ಗ್ರಾಮದಲ್ಲಿ ಯುವಕರಿಗೆ ಜಿಮ್ಮು ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿ ಈ ಗ್ರಾಮದಲ್ಲಿ ಯಾವುದೇ ಒಂದು ದುಂದು ವೆಚ್ಚ ಮಾಡದೆ ಮುಂದೆ ಇದೇ ಒಂದು ಮಂಟಪದಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕಂತ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಒಳಚರಂಡಿಯನ್ನು ಮಾನ್ಯ ಗೋವಿಂದರಾಜವರ ಅನುದಾನದಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಡಿವಾಳದಲ್ಲಿ, ಮರಸೂರು ಮಡಿವಾಳ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ, ಡಾಕ್ಟರ್ BR Ambedkar ಒಂದು ಭವನ ಇಲ್ಲ, ಮತ್ತು ಒಂದು ಡಾಕ್ಟರ್ BR Ambedkar ಅವರ ಸ್ಟ್ಯಾಚ್ಯೂ ಇಲ್ಲ. ಅನೇಕ ಒಂದು ಹಿಂದುಳಿದ ಒಂದು ಗ್ರಾಮ ಅನ್ಸ್ಕೊಂಡಿರ್ತಕ್ಕಂಥ ಮಡಿವಾಳ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಅನುದಾನದಲ್ಲಿ ಆಗಲಿ, ಮಾನ್ಯ ಡಿ.ಕೆ. ಸುರೇಶ್ರವರ ಅನುದಾನ ಆಗಲಿ, ಮಾನ್ಯ ಬಿ. ಶಿವಣ್ಣನವರ ಅನುದಾನ ಆಗಲಿ, ನಮಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದೇ ಆದರೆ ಒಳಚರಂಡಿ ಮತ್ತು ಅನೇಕ ಮುಂಬರುವ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಈ ಸಪ್ತಗ್ರಾಮಗಳನ್ನು ಮುಂದೆ ಈ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಆ ಬಂಡಿ ಮಹಾಕಾಳಿ ದೇವಿಯನ್ನು ಕಳಕಳನ್ನು ಪ್ರಾರ್ಥಿಸಿಕೊಂಡು ಯಾವುದೇ ಒಂದು ವಿಘ್ನಗಳು ತರದೆ ನಮ್ಮ ಪಂಚಾಯಿತಿಯಿಂದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಕ್ಕೊಂಡು ನಡೆಸಬೇಕಂತ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ BJP ಇವರು ಕಾಂಗ್ರೆಸ್ಸು ಅಂತ ಭೇದ ಭಾವ ಇಲ್ಲದೆ ನಮ್ಮನ್ನು ಅಧ್ಯಕ್ಷರು ಎಳ್ಕೊಂಡು ಹೋಗಿದ್ದೆ ಆದರೆ ನಾವು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀವಿ ಅಂತ ಹೇಳ್ತಾ.